Harida honalu, ushanavarathnaram ರವರ kadambari. ಹೊರಗಡೆ ಹಜಾರದಲ್ಲಿ ಮಾತುಕತೆ, ನಗು ಕೇಳಿ ನಿರ್ಮಲಳ ಹೃದಯ ಬಡಿದುಕೊಂಡಿತು. ಹೊಸ ದನಿಗಳನ್ನೆಲ್ಲ ಕಿವಿಗೊಟ್ಟು ಆಲಿಸಿದ್ಲು. ಇದರಲ್ಲಿ ಯಾರ ದನಿ ತನ್ನನ್ನು ನೋಡಲು ಬಂದಿರುವವನಿರಬಹುದು? ಅಮ್ಮ ತಾಯಿ, ನಿಮ್ಮು ಬಾಮ್ಮ, ರಂಗನಾಥಯ್ಯ ಕರೆದಾಗ ನಿರ್ಮಲ ಉಟ್ಟ ಬಿಳಿಯ ಪ್ರಿಂಟೆಡ್ ಸಿಲ್ಕಿನ ಸೀರೆಯ ನೆರಿಗೆಯನ್ನ ಸರಿಪಡಿಸಿಕೊಂಡ್ಳು. ಕನ್ನಡಿಯಲ್ಲಿ ಕಂಡ ಪ್ರತಿಬಿಂಬವನ್ನು ನೋಡಿ ನಸುನಕ್ಳು. ಪಾಂಚಾಲಿ, ನಿನ್ ಪಂಚಪಾಂಡವರನ್ನ ನೋಡ್ ನಡಿ ಎಂದು ವಿಶ್ವನಾಥ ರೂಮಿಗೆ ಬಂದು ಹೇಳಿ ಹೋದ. ಮುಡಿಯಲ್ಲಿದ್ದ ಹೂವನ್ನ ಸರಿ ಮಾಡಿಕೊಂಡ್ಳು. ಇದ್ದ ಕುಂಕುಮವನ್ನ ಮತ್ತು ಗುಂಡಗೆ ಮಾಡಿಕೊಂಡ್ಳು. ಕಾಡಿಗೆ ಹಚ್ಚಿದ್ದ ಸೊಗೆ ಕಣ್ಣನ್ನ ಅರಳಿಸಿ ನಕ್ಕಳು. ಮಣಿಯಮ್ಮ ಮತ್ತೆ ಕೂಗಿದ್ರು, ನಿರ್ಮಲಾ ಬಾಮ್ಮ. ನಿರ್ಮಲಾ ಧೈರ್ಯ ಮಾಡಿ ಹೆಜ್ಜೆ ಮುಂದಿಟ್ಟು ನಡೆದ್ಲು. ವಿಶ್ವನಾಥನ ಇಕ್ಕೆಲದಲ್ಲಿ ಕುಳಿತಿದ್ದ ಐವರತ್ತ ಅರೆಕ್ಷಣ ನೋಟ ಹರಿಸಿ ಕಣ್ಣು ಕೆಳಗೆ ಮಾಡಿದ್ಲು. ಇವರಲ್ಲಿ ತನ್ನನ್ನ ಮದುವೆಯಾಗಲು ಬಯಸಿರುವವನು ಯಾರು? ವಿಶ್ವನ ಎಡದಲ್ಲಿ ಕುಳಿತಿದ್ದವನು ದೊಡ್ಡವನಿರ್ಬೇಕು. ಅವನ ಪಕ್ಕದಲ್ಲಿ ಕುಳಿತವನ ಮುಖ ಎಲ್ಲರಿಗಿಂತ ಎಳಸಾಗಿರೋದ್ರಿಂದ ಅವನೇ ಕೊನೆಯವನಿರ್ಬೋದು. ಬಲ್ಗಡೆ ಕುಳಿತ ಮೂವರು ಒಂದೇ ಓರ್ಗೆಯವರಂತಿದ್ರು. ಎಲ್ಲರೂ ಬಾಚಿದ್ದ ಕ್ರಾಪು, ಗರಿಮುರಿಯಾದ ಬಿಳಿ ಶರ್ಟು, ಕಿರುಮೀಸೆ, ಹೊಳಪುಗಣ್ಣಿನ ಯುವಕರು. ಹಾಕಿದ್ದ ಪ್ಯಾಂಟ್ಗಳು ಮಾತ್ರ ಬೇರೆ ಬೇರೆ ಬಣ್ಣದ್ದು. ಕಾವೇರಮ್ಮ ಮಗಳನ್ನ ತಮ್ಮ ಪಕ್ಕಕ್ಕೆ ಕರೆದ್ರು. ತಾಯಿಯ ಪಕ್ಕದಲ್ಲಿ ಕುಳಿತಾಗ ಮಣಿಯಮ್ಮನ ಪಕ್ಕದಲ್ಲಿ ಮತ್ತೊಬ್ಬ ವಯಸ್ಸಾದ ಮುತ್ತೈದೆಯೊಬ್ಬರು ಬಂದಿರುವುದು ತಿಳಿಯಿತು. ರಂಗನಾಥಯ್ಯ ವಿಶ್ವ ಗಂಡು ಹುಡುಗರ ಜೊತೆ ಮಾತುಕತೆಯಾಡ್ತಿದ್ರು. ನಿರ್ಮಲಳಿಗೆ ತಲೆ ಎತ್ತಿ ತನ್ನ ಪತಿಯಾಗುವವನು ಯಾರೆಂದು ಅರಿಯಬೇಕೆಂಬ ಆಸೆ. ಆದರೆ ಪಕ್ಕದಲ್ಲಿ ತಾಯಿ. ನಮ್ಮ ಅನಂತ ದೊಡ್ಡೋನು, ಅವನೇ ನಿಂತು ಎಲ್ಲ ಮಾಡೋದು. ನಾನು ದೊಡ್ಡೋರು ಹೆಂಗಸ್ರೊಬ್ರು ಇರಬೇಕು ಅಂತ ಜೊತೆಗೆ ಬಂದೆ. ಅಣ್ಣ ಮದ್ವೆ ಆಗ್ಲಿ ಅಂತ ತಮ್ಮ, ತಮ್ಮ ಮದ್ವೆ ಆಗ್ಲಿ ಅಂತ ಅಣ್ಣ. ಹೀಗಾಗಿ ಅಶೋಕನ್ ಮದ್ವೆ ಮಾತು 2 ವರ್ಷಗಳಿಂದ ನಿಂತೋಗಿತ್ತು. ಕೊನೆಗೆ ಮೊನ್ನೆ ರಜಕ್ಕೆ ಮಕ್ಕಳನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದಾಗ ನಿಮ್ಮ ಮನೆ ಸಮಾಚಾರ ತಿಳಿದು ನಾನು ಹಠ ಮಾಡಿ ಅಶೋಕನ್ನ ಒಪ್ಸಿದೆ, ಮುತ್ತೈದೆ ಹೇಳಿದ್ರು. ನೋಡಿ, ಎಷ್ಟಾದ್ರೂ ಅಣ್ಣನ ಮಕ್ಕಳು, ಚಿಕ್ಕ ವಯಸ್ಸಿನಲ್ಲಿ ತಾಯಿನ ಕಳ್ಕೊಂಡ್ವು. ನಾನೇ ಎತ್ತಿ ಆಡಿಸಿ ಬೆಳೆಸ್ದೆ. ನಮ್ಮಣ್ಣ ಹೋಗುತ್ತಲೂ 3 ವರ್ಷ ಆಯ್ತು ಅಂತ ಇಟ್ಕೊಳ್ಳಿ. ಇವ್ರನ್ನೆಲ್ಲ ನೋಡ್ಕೊಳ್ಳೋಕ್ಕೆ ನಾನೇಗಿರ್ಲಿ? ನನ್ನ ಮಗಳು ಬಾ ಅಂತ ಬರೀತಿದ್ಲು, ಅವಳು ದೂರದಲ್ಲಿದ್ದಾಳೆ, ಒಬ್ಬಂಟಿಗ್ಳು. ಗಂಡಂಗೆ ತಿಂಗಳಿಗೆ 20 ದಿನ ಟೂರು, ಅಲ್ಲೇ ಇರೋಣ ಅಂತ ಇವ್ರಿಗೆ ಊಟ ತಿಂಡಿ ನೋಡ್ಕೊಳ್ಳೋಕೆ ಅಡಿಗೆಯವರನ್ನ ನೇಮಿಸಿ ಹೊರಟ್ಬಿಟ್ಟೆ. ಪದ್ದಮ್ಮ ಪರವಾಗಿಲ್ಲ, ಮಾಡ್ಕೊಂಡು ಹೋಗ್ತಾಳೆ. ಎಲ್ಲ ದೊಡ್ಡೋರಾದ್ರು ನೋಡ್ಕೋತಾರೆ. ಒಂದ್ ಹೆಣ್ಮಗು ಅಂತ ಮನೆಗೆ ಬಂದ್ರೆ ಚೆನ್ನ. 4-5 ಕಡೆ ನೋಡಿದ್ವಿ, ಯಾಕೋ ಹುಡುಗಿಯರು ಸರಿ ಬೀಳಲಿಲ್ಲ ನನಗೆ. ಆಕೆ ಮಾತು ನಡೆದಿತ್ತು. ನಮ್ಮ ನಿರ್ಮಲಾ ಚಿನ್ನದಂತ ಹುಡುಗಿ, ಕೈ ಹಿಡಿಯೋನು ಪುಣ್ಯ ಮಾಡಿರ್ಬೇಕು, ಎಲ್ಲ ಕೆಲಸದಲ್ಲೂ ಜಾಣೆ, ಮಣಿಯಮ್ಮ ಹೇಳಿದಾಗ ಕಾವೇರಮ್ಮನು ದನಿಗೂಡಿಸಿದ್ರು. ಮಾತು ಹನುಮಂತನ ಬಾಲದಂತೆ ಬೆಳೆಯುತ್ತಿದ್ದದ್ದು ಕಂಡು ವಿಶ್ವ ಅದಕ್ಕೆ ತಡೆ ಹಾಕಿದ. ಅಮ್ಮ, ಎಲ್ಲಿ ತಿಂಡಿ ಕಾಫಿ ಮುಗಿಲಿ, ಆಮೇಲೆ ಹುಡುಗಿ ವಿಷಯ, ಬರೀ ಹೊಟ್ಟೆಯಲ್ಲಿ ಆ ವಿಷಯ ಮಾತಾಡಬಾರ್ದು.
ಅಯ್ಯೋ, ನನ್ನ ಮರ್ವಿಗಿಷ್ಟು. ಕಾವೇರಮ್ಮ ಎದ್ದಾಗ ಅವರ ಹಿಂದೆ ಮಣಿಯಮ್ಮನೂ ಹೊರಟ್ರು. ನಿರ್ಮಲಾ ಸೆರಗಿನ ತುದಿಯನ್ನ ಬೆರಳಿಗೆ ಸುತ್ತಿಕೊಂಡಾಗ ವಿಶ್ವ ಗಮನಿಸಿದ. ಮೊದಲು ಒಬ್ರನ್ನೊಬ್ರು ಇಂಟ್ರೊಡ್ಯೂಸ್ ಮಾಡ್ಕೊಳ್ಳೋಣ ಅಲ್ವೇನಪ್ಪ? ರಂಗನಾಥಯ್ಯ ಹೌದೆನ್ನುವಂತೆ ತಲೆಯಾಡಿಸಿದ್ರು. ನಿರ್ಮಲಾ, ಇಲ್ಬಾ, ಎಲ್ರಿಗೂ ಇಂಟ್ರೊಡ್ಯೂಸ್ ಮಾಡ್ತೀನಿ. ಇವರು ಅನಂತ್ ಅಂತ, ಪ್ರೈವೇಟ್ ಫರ್ಮ್ನಲ್ಲಿ ಲೀಗಲ್ ಅಡ್ವೈಸರ್, ನಂಬರ್ 1. ಅವರ ಪಕ್ಕದಲ್ಲಿರೋರು ಅಮರೇಶ್, ಮೆಡಿಕಲ್ ಕಾಲೇಜ್ನಲ್ಲಿ ಫೈನಲ್ ಇಯರ್, ನಂಬರ್ 5. ಇವರು ಅರವಿಂದ್ ಅಂತ, ಕಾಲೇಜ್ನಲ್ಲಿ English lecturer, number 3. Ajay, architect, number 4. ನೋಡಮ್ಮ, ಇವರೇ ಅಶೋಕ್, ಇಂಜಿನಿಯರ್, PWDನಲ್ಲಿದ್ದಾರೆ. ಇವರು ನಂಬರ್ 2. ಇವಳು ನನ್ನ ತಂಗಿ ನಿರ್ಮಲಾ, BA pass ಮಾಡಿದ್ದಾಳೆ, ಸೀನಿಯರ್ ಟೈಪ್ ರೈಟಿಂಗ್ ಆಗಿದೆ, ಟೇಬಲ್ ಟೆನ್ನಿಸ್ ಚೆನ್ನಾಗಿ ಆಡ್ತಾಳೆ, ಟೈಲರಿಂಗ್ ಕ್ಲಾಸ್ಗೆ ಹೋಗ್ತಾಳೆ. ನಿರ್ಮಲಾ ಎಲ್ಲರಿಗೂ ಕೈ ಮುಗಿದ್ಲು. ಕಂದು ಬಣ್ಣದ ಪ್ಯಾಂಟ್ ಹಾಕಿರುವವನು ಹಾಗಾದ್ರೆ ಅಶೋಕ. ಅವನತ್ತ ಕುಡಿನೋಟ ಹರಿಸಿದ್ಲು. ಅವನು ಅವಳನ್ನೇ ನೋಡುತ್ತಿದ್ದುದು ಅವಳಿಗೆ ಅರಿವಾಗಿತ್ತು. ದೃಷ್ಟಿ ಸಮಾಗಮವಾದಾಗ ನಿರ್ಮಲಳ ಮೈ ಬಿಸಿಯಾಯಿತು. ಅವಳ ಕೆಂಪಾದ ಮುಖವನ್ನು 10 ಕಣ್ಣುಗಳು ನೋಡುತ್ತಿದ್ದುದು ತಿಳಿಯಿತು. ನಿರ್ಮಲಾ, ತಗೋ, ಎಲ್ರಿಗೂ ಕೊಡು. ಕಾವೇರಮ್ಮನ ದನಿ ಕೇಳಿ ನಿರ್ಮಲಾ ಅಲ್ಲಿಂದ ಸರಿದಳು. ಎಲ್ಲರ ಮುಂದೆ ಕೊಬ್ಬರಿ ಮಿಠಾಯಿ, ಈರುಳ್ಳಿ ಉಪ್ಪಿಟ್ಟು, ಹೀರೆಕಾಯಿ ಬೋಂಡವನ್ನ ಹಿಡಿದಳು. ವಿಶ್ವ ಎಲ್ಲರಿಗೂ ಕಾಫಿಯ ಲೋಟಗಳನ್ನಿತ್ತನು. ಸೋದರತ್ತೆ ಎನ್ನಿಸಿದ ವೆಂಕಮ್ಮ ಮಡಿಯಿಂದು ಕೊಬ್ಬರಿ ಮಿಠಾಯಿ, ಕಾಫಿ ಬಿಟ್ಟು ಮತ್ತೇನನ್ನೂ ತೆಗೆದುಕೊಳ್ಳಲಿಲ್ಲ. ಅವರೆಲ್ಲರೂ ಕಾಫಿ ತಿಂಡಿ ತೆಗೆದುಕೊಳ್ಳುತ್ತಿದ್ದ ಸಮಯ ನೋಡಿ ನಿರ್ಮಲಾ ಸಮಯ ಸಾಧಿಸಿ ಒಳಗೆ ನಡೆದ್ಲು. ವಧು ಪರೀಕ್ಷೆಯಲ್ಲಿ ಉಂಟಾಗಿದ್ದ ಉದ್ವೇಗ ಆವೇಶಗಳನ್ನು ತಡೆ ಹಿಡಿದಿದ್ದ ನಿರ್ಮಲಾ ತನ್ನ ಕೊಠಡಿಯಲ್ಲಿ ಕುರ್ಚಿಯೊಂದನ್ನೊರಗಿ ಎದುರಿಗಿದ್ದ ಕತೆ ಪುಸ್ತಕದ ಒಂದರಿಂದ ಗಾಳಿ ಹಾಕಿಕೊಂಡ್ಳು. ತಲೆಗೆ ಭಾರವಾಗಿತ್ತೆಂದು ಮಣಿಯಮ್ಮ ತಂದುಕೊಟ್ಟಿದ್ದ ಸೇವಂತಿಗೆಯ ಹೂವನ್ನು ತೆಗೆದು ಟೇಬಲ್ಲಿನ ಮೇಲಿಟ್ಲು. ಆಗ ತಾನೇ ಕಂಡು ಬಂದಿದ್ದ ಅಶೋಕನ ಮುಖವನ್ನ ಸ್ಮೃತಿಫಲಕದ ಮೇಲೆ ಚಿತ್ರಿಸಿಕೊಳ್ಳಲು ಕಣ್ಮುಚ್ಚಿ ಕುಳಿತಳು. ನಿಮ್ಮು, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕಂತೆ, ವಿಶ್ವ ಬಂದು ಹೇಳಿದಾಗ ನಿರ್ಮಲಾ ಬೆಚ್ಚಿದಳು. ತಾನು ಅವರನ್ನ ಚಿತ್ರಿಸಿಕೊಳ್ಳುತ್ತಿರುವಾಗ ಎದುರಿಗೆ ಬಂದು ನಿಂತ್ರೆ ತಾನೀಗ ಕಣ್ತುಂಬ ನೋಡ್ಬೋದು. ನಿರ್ಮಲಾ ಸರಕ್ಕನೆಂದು ಸೆರಗು ನೆರಿಗೆ ಸರಿ ಮಾಡಿಕೊಂಡ್ಳು. ಎದುರಿಗೆ ಬಂದು ನಿಂತುಬಿಟ್ರೆ ಅವಳಿಗೆ ನಾಚಿಕೆಯಿಂದ ತಲೆ ಎತ್ತಲಾರದಾಯ್ತು. ಹೆಬ್ಬೆರಳಿನಿಂದ ನಿಂತ ನೆಲ ಕೆರೆಯುತ್ತಿದ್ದಾಗ ಕರಿಯ ಶೂಸ್ಗಳು, ಎರಡು ಕಾಲುಗಳು ಕಂಡುವು. ಗಂಟಲು ಸರಿ ಮಾಡಿಕೊಂಡ ಸದ್ದು. ನಿಮ್ಮತ್ರ ಒಂದು ಮಾತು. ದನಿ ಕೇಳಿ ನಿರ್ಮಲಳ ಅಂಗೈ ಹಣೆ ಬೆವರಟ್ಟಿತು. ಹೇಳಿ ಪರವಾಗಿಲ್ಲ. ಮಾತು ಹೊರಡುವಷ್ಟರಲ್ಲಿ ನಿರ್ಮಲಳಿಗೆ ಅರ್ಧ ಜೀವ ಹೋಗಿ ಬಂದಂತಾಯ್ತು.
ನನ್ನ ತಮ್ಮ ನಿಮಗೆ ಒಪ್ಪಿಗೆನಾ? ನಿಸ್ಸಂಕೋಚವಾಗಿ ಹೇಳಬೇಕು. ನಿರ್ಮಲಳ ಎದೆ ಬಡಿತ ಒಮ್ಮೆಗೆ ನಿಂತಂತಾಯಿತು. ತಲೆ ಎತ್ತಿ ಅಚ್ಚರಿಯಿಂದ ಎದುರಿಗಿದ್ದ ವ್ಯಕ್ತಿಯನ್ನ ದಿಟ್ಟಿಸಿದ್ಲು. ಕೆಂಪಾಗಿದ್ದ ಮುಖ ಬಿಳಿಚಿಕೊಂಡಿತು. ಒಮ್ಮೆಗೆ ಉರಿಯುತ್ತಿದ್ದ ದೀಪಕ್ಕೆ ತಣ್ಣೀರೆರಚಿದಂತಾಯಿತು. ತಮ್ಮನ ಮದುವೆ ಭಾರ ಹೊತ್ತೇ ಬರಲಿ, ಗಂಡು ಹೆಣ್ಣಿನ ಒಪ್ಪಿಗೆಯು ಇವನಿಂದಲೇ ಆಗ್ಬೇಕೆ? ಅಂದ್ರೆ ತಮ್ಮಂದಿರೆಲ್ಲ ಇವನ ಕೈಗೊಂಬೆ ಇರಬೇಕು. ತಾನು ಅಶೋಕನನ್ನ ಮದುವೆಯಾದ್ರೆ ಅನಂತನಿಗಾಗಿ, ಅಣ್ಣನಿಗಾಗಿ. ಕ್ರೋಧ ಒಳಗೆ ಹೊಗೆಯಾಡಿತು. ಕಣ್ಣುಗಳು ತೀಕ್ಷ್ಣವಾಯಿತು. ನೋಡಿದ ಕೂಡಲೇ ಒಪ್ಪಿಗೆ ಕೊಡಲು ಸಾಧ್ಯವಿಲ್ಲ. ತಾನು ಯೋಚಿಸಬೇಕು. ಅಣ್ಣನ ದಬ್ಬಾಳಿಕೆಯಲ್ಲಿರುವ ತಮ್ಮನನ್ನ ಮದುವೆಯಾಗೋದೆ? ಅವಳ ಮುಖಭಾವವನ್ನು ಗಮನಿಸುತ್ತಿದ್ದ ಅನಂತ ಗಂಭೀರವಾಗಿ ಉತ್ತರಿಸಿದನು. ಸಾರಿ, ನಿಮ್ಮನ್ನ ತಕ್ಷಣ ಕೇಳೋದು ತಪ್ಪು. ಆದರೆ ಸಂದರ್ಭ ಆಗಿದೆ. ನಾವು ಊರಿಗೆ ಹಿಂತಿರುಗಿದ್ರೆ ಹೀಗೆ ಪರ್ಸ್ನಲ್ ಆಗಿ ನಿಮ್ಮನ್ನ ಕೇಳೋ ಹಾಗಿಲ್ಲ, ಅದಕ್ಕೆ. ನಿರ್ಮಲಾ ಕೋಪ ನುಂಗಿ ಉತ್ತರಿಸಿದ್ಲು. ಯೋಚಿಸದೆ ಹೇಗೆ ತಕ್ಷಣ ಉತ್ತರ ಕೊಡ್ಲಿ? ನನ್ನ ತಂದೆ ತಾಯಿ ಅಣ್ಣ ಎಲ್ಲರೂ ಒಪ್ಪಬೇಡ್ವೆ? ಅವರು ಒಪ್ಪಿಗೆ ಕೊಟ್ಮೇಲೆ ತಾನೆ ನಿಮ್ಮನ್ನ ಒಂದು ಮಾತು ಕೇಳಲೇಬೇಕೆಂದು ನಾನು ಹಠ ಮಾಡಿ ಬಂದು ಕೇಳ್ತಾ ಇದ್ದೀನಿ. ಅನಂತ ನಯವಾಗಿ ಹೇಳಿದಾಗ ನಿರ್ಮಲಾ ಅಪ್ರತಿಭಳಾದ್ಲು. ತಂದೆ ತಾಯಿ ಅಣ್ಣ ಒಪ್ಪಿಗೆಯಾಗಿದೆ. ತನ್ನ ಒಪ್ಪಿಗೆಗೂ ಮನ್ನಣೆ ಕೊಡುತ್ತಿರುವ ಇವರಿಗೆ ತಾನು ಒರಟಾಗಿ ಉತ್ತರಿಸಬಹುದೇ? ತಮ್ಮ ಒಪ್ಪಿರುವರೋ ಇಲ್ವೋ? ಇವರು ಒಪ್ಪಿ ತಮ್ಮ ಒಪ್ಪಿರಬಹುದೆಂದು ಬಂದಿರ್ಬೋದು. ನನ್ನ ಒಪ್ಪಿಗೆ ಸರಿ, ನಿಮ್ಮ ನಿಮ್ಮ ನಿರ್ಮಲಳ ನಾಲಿಗೆ ತಡವರಿಸಿತು. ಅವಳ ಮಾತಿಗೆ ಅನಂತ ಮುಗುಳ್ನಕ್ಕು, ನೀವು ಬಂದಾಗಿಂದ ಎದ್ದೋಗೋವರೆಗೂ ತಿಂದ್ಬಿಡೋ ಅಂತೆ ನೋಡ್ತಿದ್ದ ಅಶೋಕ, ಅದನ್ನ ನೀವು ಗಮನಿಸಲಿಲ್ಲ ಅಂತ ಕಾಣಿಸುತ್ತೆ. ಅದನ್ನು ನೋಡಿಯೇ ನಾನು ಆಗ್ಲಿ ಎಂದದ್ದು. ನಿಮ್ಮನ್ನ ನೋಡಿದ್ಮೇಲೆ ಅವನು ಮಾತಾಡುವ ಸ್ಥಿತಿಯಲ್ಲಿಲ್ಲ. ನಿರ್ಮಲಳಿಗೆ ಮುಖದ ಮೇಲೆ ಒಡೆದಂತಾಯಿತು. ತಮ್ಮನ ಪರವಾಗಿ ಇವರು ಮಾತನಾಡುತ್ತಿರುವರೇ? ಅವರಿಬ್ಬರನ್ನೇ ಅಲ್ಲಿ ಬಿಟ್ಟು ಒಳಗೆ ಹೋಗಿದ್ದ ವಿಶ್ವ ಬಂದನು. ಏನಮ್ಮ ನಿಮ್ಮು, ನೀನ್ ಒಪಿನಿಯನ್ ಹೇಳ್ಬಿಡು, ಅವರೆಲ್ಲ ನಾಳೆ ಬೆಳಗ್ಗೆನೆ ಹೊರಟೋಗ್ತಾ ಇದ್ದಾರೆ. ನಿರ್ಮಲ ಬಣ್ಣ ಬದಲಿಸುತ್ತಿದ್ದ ಮುಖವನ್ನ ಅವರಿಬ್ಬರಿಂದ ತಿರುಗಿಸಿ ಹೇಳಿದಳು. ಎಲ್ಲರೂ ಒಪ್ಪಿದ್ರೆ ನಂದು ಒಪ್ಪಿಗೆ. ಮೊಟುಕಾಗಿ ಉತ್ತರ ಬಂದಾಗ ವಿಶ್ವ ಅನಂತ ಒಬ್ಬರ ಮುಖ ಒಬ್ಬರು ನೋಡಿಕೊಂಡ್ರು. ವಿಶ್ವ ನಸುನಕ್ಕನು. ಮಣಿಯಮ್ಮ ತಾಂಬೂಲ ತೆಗೆದುಕೊಂಡು ಹೋದಾಗ ಸಂಜೆ 7ರ ಮೇಲಾಗಿತ್ತು. ವೆಂಕಮ್ಮ ಮತ್ತಿತರರು ಮೊದಲೇ ಹೊರಟು ಹೋಗಿದ್ರು. ಅಶೋಕ ತನ್ನೊಡನೆ ಬಂದು ಮಾತು ಆಡಲಿಲ್ಲವೆಂಬ ಕೊರಗು ನಿರ್ಮಲಳಾಗಿತ್ತು. ಅವರತ್ತ ಹೋದ ಮೇಲೆ ಕಾಲಿಗೆ ಚಪ್ಪಲಿ ಮೆಟ್ಟಿ ತಾಯಿಯ ಬಳಿ ಬಂದ್ಲು. ಅಮ್ಮ, ನಾನು ಸ್ವಲ್ಪ ಉಮನ್ ಮನೆಗೆ ಹೋಗ್ಬಿಟ್ಟು ಬರ್ತೀನಿ. ಈಗ ತಾನೇ ಬಂದು ಇಷ್ಟೊತ್ತಿನಲ್ಲಿ ಉಮನ್ ಮನೇಲಿ ಏನ್ ಕೆಲ್ಸ? ಸುಮ್ಮನೆ ಮನೇಲಿರು. ಕಾವೇರಮ್ಮ ರೇಗಿದಾಗ ಮಣಿಯಮ್ಮನೇ ಅವಳ ಪರವಾಗಿ ಮಾತನಾಡಿದ್ರು. ಹೋಗ್ಲಿ ಬಿಡ್ರಿ, ಏನೋ ಸ್ನೇಹಿತಳ ಮನೆಗೆ ಹೋಗ್ತೀನಂತಿದ್ದಾಳೆ, ಏನ್ ಮಾತಾಡ್ಕೋಬೇಕೋ, ಹೋಗ್ಲಿ ಬಿಡಿ ಪಾಪ. ಬೇಗ ಬಂದ್ಬಿಡೆ, ತುಂಬಾ ಹೊತ್ತು ಮಾತಾಡ್ಬೇಡ. ಕಾವೇರಮ್ಮ ಹೇಳಿದಾಗ ನಿರ್ಮಲಾ ಅವರಿಗುತ್ತರಿಸದೆ ಗೆಳತಿಯ ಮನೆಗೆ ಹೊರಟಳು. ಮುಂದುವರೆಯುವುದು.